ಒಂದು ಒಂದು ಹದಿನೆಂಟು ಲಕ್ಷ ರೂಪಾಯಿ ಫೀಡ ಇನ್ವೆಸ್ಟ್ ಮಾಡಿದ್ದೆ. ಸೊ ಒಂದು ಎರಡು ಎರಡೂವರೆ ಲಕ್ಷ ಮರಿಗಳಿಗೆ ಹಾಕಿದ್ದೆ. ಅಪ್ರಾಕ್ಸಿಮೇಟ್ ಒಂದು ಇಪ್ಪತ್ತು ಇಪ್ಪತ್ತು ಲಕ್ಷ ಮತ್ತು ಕರೆಂಟು ಅದು ಇದು ಸೇರಿ ಒಂದು ಇಪ್ಪತ್ತೆರಡು ಲಕ್ಷ ತನಕ ಹೋಗುತ್ತೆ ಸರ್ ನಂದು ಲಾಸು ಸರ್. ಈಗ ಅದು ಲಾಸು ಪ್ಲಸ್ ಅದ್ರ ಜೊತೆ ಆದಾಯ, ನನಗೆ ನೆಟ್ ಆದಾಯ ಏನಂತಂದ್ರೆ ನನಗೆ ಇದೆಲ್ಲ ಮಾರಿದ್ರೆ ನನಗೊಂದು ಮೂವತ್ತೈದು ಲಕ್ಷದಿಂದ ನಲ್ವತ್ತು ಲಕ್ಷ. ಈಗ ಹಾಕಿದ್ದು ಬರ್ತದೆ ಒಂಥರ ನಾಲ್ಕರಿಂದ ಹದಿನೈದು ಟನ್ ನಮ್ಮದು ಒಳಗಿತ್ತು ಇಳುವರಿ ಇತ್ತು. ಸೊ ಹದಿನೈದು ಟನ್ನು ನಾವು ಸ್ಪಾಟಲ್ಲಿ ಕೊಟ್ಟರು ಸರ್ ನನಗೆ ಎಲ್ಲ ಒಂದು ಕೆ ಜಿ ಒಂದೂವರೆ ಕೆ ಜಿ ಮೀನು ಸರ್.
ಟ್ರೇಡ್ ಒಳಗೆ ಬರಲ್ಲ. ಹಾಂ, ಎಸ್ ಸರ್. ಹಾಂ, ಇಲ್ಲ ಸರ್.
ಒಂದೂವರೆ ಕೆ ಜಿ ಮೀನು ಅಂದ್ರೆ ನನಗೆ ಸ್ಪಾಟಲ್ಲೇ ಮುನ್ನೂರು ರೂಪಾಯಿ ಕೊಡ್ತಾಯಿದ್ರು.
ಎಸ್ ಸರ್, ಇವೇ ಬೇಕು ಸರ್.
ಸೊ ಹದಿನಾಲ್ಕು ಟನ್ ಅಂತಂದ್ರೆ ನನಗೆ ಸರ್ ಬೆಂಗಳೂರಲ್ಲಿ ಈಗ ರಿಟೇಲಲ್ಲಿ ನಾವು ಮಾಡೋಕ್ಕಾಗಲ್ಲ. ರೀ ರೀಟ್ ಹಾಂ ಬೆಂಗಳೂರಲ್ಲಿ ಈಗ ನಾವು ಕೇಳ್ತಿರ್ತೀವಿ. ಈಗ ನಾವು ಹೋದಾಗ ಬೆಂಗಳೂರಲ್ಲಿ ಸ್ಪಾರು ಇಲ್ಲ ಬೇರೆ ಮಾರ್ಕೆಟಲ್ಲಿ ಕೇಳ್ತಿರ್ತೀವಿ. ಅಲ್ಲೆಲ್ಲ ಕೇಳಿದಾಗ ಏಳ್ನೂರ ಐವತ್ತು ಎಂಟುನೂರು ರೂಪಾಯಿ ಕೆ ಜಿ ಹೇಳ್ತಾರೆ ಇವರು ಈ ಮೀನಿಗೆ. ಸೊ ಆದ್ರೆ ನಾವೇನು ಮಾಡ್ತಿದ್ವಿ ಹೈದರಾಬಾದಕ್ಕೆ ಸರ್. ನಾ ಅಂದಾಜು ನಾವು ಹದಿನೇಳು ಸಾವಿರ ಸೀಡ್ ಹಾಕಿದ್ದೆ ರೀ.
ಹ್ಞೂ, ಜೇನು ಇದ್ದಿದ್ದು ಹಾಕ್ರಿ ಸರ್ ಅವು.
ಈ ಸತಿ ಎಲ್ಲ ಸೈಜ್ ದೊಡ್ಡದು ಕಮ್ಮಿ ಐತಿ.
ಸರ್, ಕೊಡ್ದು ಫುಡ್ ಎಲ್ಲಿ ಸರ್? ಫುಡ್ ಫುಡ್ ಒಳಗೆ.
ಸೊ ಹಾಗಾಗಿ ಎಕ್ಸ್ ಎಕ್ಸ್ಪೆಕ್ಟೇಷನ್ಸು ನಮಗೊಂದು ನಾನು ಕಮ್ಮಿ ಅಂದ್ರೂ ಹತ್ತು ಟೆಂಪ್ರೇಚರ್ ಮೂವತ್ತೈದರ ಮ್ಯಾಗ ಹೋಗ್ತದೆ. ಮೂವತ್ತೈದರ ಮ್ಯಾಗ ಹೋದ್ರೆ ಅಕ್ವಾಟಿಕ್ ಎನಿಮಲ್ಸಕ್ಕೆ ಬದುಕಕ್ಕೆ ಸೂಕ್ತ ಅಲ್ರಿ ಅದು. ಸೊ ಹಾಗಾಗಿ ವಾಟರ್ ಟೆಂಪ್ರೇಚರ್ ರೈಸ್ ಆಗಿ ಸೊ ಏನಾಗ್ತದೆ ಅಂದ್ರೆ ಸಡನ್ನಾಗಿ ಹೀಟ್ ಆಗಿ.